ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಘಟಕದ ವತಿಯಿಂದ ಆಯೋಜಿಸಿದ್ದ ತಿರಂಗ ಯಾತ್ರೆಯನ್ನು ಪಟ್ಟಣದ ಚಿಂತಾಮಣಿ ಗಣಪತಿ ದೇವಸ್ಥಾನ ಮುಂಭಾಗದಿಂದ ದಕ್ಷಿಣಕಾಶಿ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದವರೆಗೂ ಕಾಲ್ನಡಿಗೆ ಮೂಲಕ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಮಹಿಳೆಯರು, ಮುಸ್ಲಿಂ ಧರ್ಮಗುರುಗಳು, ಎಲ್ಲಾ ಪಕ್ಷಾತೀತ ಮುಖಂಡರುಗಳು ಸೇರಿದಂತೆ ವಿವಿಧ ನೂರಾರು ಕಾರ್ಯಕರ್ತರು ಪೋಸ್ಟರ್ ಹಿಡಿದು ಘೋಷಣೆ ಕೂಗುತ್ತಾ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಹರ್ಷವರ್ಧನ್, ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಕೃತ್ಯ ಖಂಡನೀಯ. ಉಗ್ರರ ಅಟ್ಟಹಾಸಕ್ಕೆ ಆಪರೇಷನ್ ಸಿಂಧೂರದ ಮೂಲಕ ತಕ್ಕ ಉತ್ತರ ಕೊಟ್ಟಿದೆ. ಯೋಧರ ವಿಜಯೋತ್ಸವಕ್ಕೆ ಇಡೀ ದೇಶಾದ್ಯಂತ ತಿರಂಗಯಾತ್ರೆ ನಡೆಸಲಾಗುತ್ತಿದೆ. ಅದೇ ರೀತಿ ನಂಜನಗೂಡಿನಲ್ಲೂ ಇವತ್ತು ತಿರಂಗಯಾತ್ರೆ ಮೂಲಕ ದೇಶದ ಯೋಧರಿಗೆ ಗೌರವ ಕೊಟ್ಟಿದ್ದೇವೆ. ಇದಕ್ಕೆ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಆಗಮಿಸಿ ಜನ ಬೆಂಬಲಿಸಿದ್ದಾರೆ ಎಂದರು.
ಮುಸ್ಲಿಂ ಆದಂತ ಆದಿಲ್ ಹುಸೇನ್ ಶಾನು ಕೂಡ ಕಳ್ಕೊಂಡಿದ್ದಾನೆ. ಅಂದ್ರೆ ಈ ಉಗ್ರ ಉಗ್ರಗಾಮಿಗಳಿಗೆ ಹಿಂದೂ ಮತ್ತೆ ಮುಸ್ಲಿಮು ಅಂತ ಯಾವುದೂ ಭೇದ ಭಾವ ಮಾಡಲಿಲ್ಲ ಅಲ್ಲಿ. ಅವರು ಇಪ್ಪತ್ತಾರು ಜನ ಏನು ಜೀವನ ಕಳ್ಕೊಂಡಿದ್ದಕ್ಕೆ ಪ್ರತಿಯುತ್ತರವಾಗಿ ಇವತ್ತು ಭಾರತ ಸರ್ಕಾರ ಆಪರೇಷನ್ ಸಿಂಧೂರ ಮುಖಾಂತರ ಸಂದೇಶ ಜೊತೆಗೆ ಗಡಿ ಭಾಗದಲ್ಲಿರ್ತಕ್ಕಂಥ ಈ ಉಗ್ರಗಾಮಿಗಳ ಸ್ಲೀಪರ್ ಸೆಲ್ ಅವರ ಒಂದು ಟ್ರೈನಿಂಗ್ ಕ್ಯಾಂಪ್ಗಳಿಗೆ ಸಂದೇಶ ಜೊತೆಗೆ ಸರ್ವನಾಶ ಮಾಡ್ಬಿಟ್ಟು ಬಂದಿದೆ ಇವತ್ತು. ಇವತ್ತು ನಮ್ಮ ಭಾರತದ ಯೋಧರಿಗೆ ಅಭಿನಂದನೆ ಇರುತ್ತೆ. ಈ ಒಂದು ವಿಜಯೋತ್ಸವನ ಇವತ್ತು ನಾವು ನಂಜನಗೂಡು ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವು ಪಕ್ಷಾತೀತವಾಗಿ ವಿವಿಧ ಸಂಘಟನೆಗಳು ಪಕ್ಷಾತೀತವಾಗಿ ಇವತ್ತು ಈ ಕಾರ್ಯಕ್ರಮದ ಜೊತೆ ಕೈ ಜೋಡಿಸಿದ್ದಾರೆ. ಮುಂದಿನ ದಿನದಲ್ಲಿ ಮತ್ತೆ ಇದೇ ತರ ಏನಾರೋ ಪಾಕಿಸ್ತಾನದವರು ಭಾರತದ ನೆಲೆ ಮೇಲೆ ಇದೇ ತರ ಏನಾರೋ ದಾಳಿ ಮಾಡಿಸಿದ್ರೆ ಮುಂದಿನ ದಿನದಲ್ಲಿ ಆ ದೇಶನೇ ಸರ್ವನಾಶ ಆಗತ್ತೆ ಅಂತ ಈ ಮುಖಾಂತರ ನಾನು ಮಾಧ್ಯಮದ ಮುಖಾಂತರ ಸಂದೇಶ ರವಾನೆ ಮಾಡಕ್ಕೆ ಇವತ್ತೆಲ್ಲ ನಾವೆಲ್ಲ ಸೇರಿದೀವಿ ಇಲ್ಲಿ. ಈ ದಿವಸ ವೀರ ಸಾವರ್ಕರ್ ಅವರ ಜಯಂತಿನೂ ಕೂಡ ಇದೆ. ಈ ದಿವಸನೇ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರೋದಕ್ಕೆ ನಾನು ಕೂಡ ಬಿಜೆಪಿ ಪಕ್ಷದಿಂದ ನಾವು ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಪಕ್ಷಾತೀತವಾಗಿ ಕಾರ್ಯಕ್ರಮಕ್ಕೆ ಎಲ್ಲ ಕೈ ಜೋಡಿಸಿರೋದಕ್ಕೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಮಸೀದಿಯಲ್ಲಿ ಬಂದಿರತಕ್ಕಂತ ಧರ್ಮಗುರುಗಳು ಕೂಡ ನಾನು ಕೂಡ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ನಾನು ಈ ಒಂದು ವಿಜಯೋತ್ಸವನ ಎಲ್ಲರೂ ಕೂಡ ನಮ್ಮ ದೇಶದ ಸೈನಿಕರಿಗೆ, ಯೋಧರಿಗೆ ಒಂದು ಸಂದೇಶ ರವಾನೆ ಆಗ್ಬೇಕಂತ ಇವತ್ತೇನು ಪಕ್ಷದಿಂದ ಒಂದು ಕರೆ ಮಾಡಿದ್ದಾರೆ. ಅದಕ್ಕೆ ಸೈನಿಕ ಸ್ಥೈರ್ಯ ತುಂಬುವಂತ ಒಂದು ಪಕ್ಷದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ನಾವು. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿರೋರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಇನ್ನು ದೇವಸ್ಥಾನ ಮುಂಭಾಗ ಬಿಜೆಪಿ ಮುಖಂಡ ಮಹದೇವಯ್ಯ ಹಾಗೂ ಮುಸ್ಲಿಂ ಧರ್ಮಗುರುಗಳು ಮಾತನಾಡಿ, ದೇಶದ ಯೋಧರ ಮೇಲೆ ಗೌರವ ಇಡಬೇಕಾದದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಉಗ್ರರ ವಿರುದ್ಧ ಹೋರಾಡಿ ನಾವು ನೆಮ್ಮದಿಯಾಗಿ ಇರುವಂತೆ ಮಾಡಿದ ಸೈನಿಕರಿಗೆ ಈ ತಿರಂಗ ಯಾತ್ರೆ ಆಯೋಜಿಸಿದ್ದು, ನಮ್ಮ ಯೋಧರು ನಮ್ಮ ಹೆಮ್ಮೆ ಎಂದು ಹೇಳಿ ದೇಶಭಕ್ತಿಯ ಮಾತುಗಳನ್ನಾಡಿ ಆಪರೇಷನ್ ಸಿಂಧೂರಕ್ಕೆ ಬಹುಪರಾಕ್ ಹೇಳಿದರು. ಈ ಸಂದರ್ಭ ನಗರಸಭಾ ಸದಸ್ಯ ಹಾಗೂ ಬಿಜೆಪಿ ಪಕ್ಷದ ನಗರಾಧ್ಯಕ್ಷ ಸಿದ್ದರಾಜು, ಕೆಂಡಗಣ್ಣಪ್ಪ, ಹೆಮ್ಮರಗಾಲ ಸೋಮಣ್ಣ, ಸಿಂಧುವಳ್ಳಿ ಕೆಂಪಣ್ಣ, ಮಹದೇವ ಪ್ರಸಾದ್, ಬಾಲಚಂದ್ರು, ಜೆಡಿಎಸ್ ಜಿಲ್ಲಾಧ್ಯಕ್ಷ ನರಸಿಂಹಸ್ವಾಮಿ ಸೇರಿದಂತೆ ಮುಸ್ಲಿಂ ಧರ್ಮಗುರುಗಳು, ಮಹಿಳೆಯರು, ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರೊಂದಿಗೆ ನೂರಾರು ಜನ ಭಾಗವಹಿಸಿದ್ದರು.
ಮತ್ತು ಅವರ ಹೆಂಡತಿಯ ಮುಂದೆನೆ ಅವ್ರು ಹಾಕೊಂಡಿರ್ತಕ್ಕಂಥ ಸಿಂಧೂರವನ್ನ ಅಳಿಸಿರ್ತಕ್ಕಂಥದ್ದನ್ನ ಖಂಡಿಸಿ ಆ ಸೈನಿಕರ ಮೇಲೆ ಸೇಡನ್ನ ತೀರ್ಸ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ತಿರಂಗ ಯಾತ್ರೆವನ್ನ ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭ. ನಮ್ಮ ದೇಶದ ಸೈನಿಕರು ಹಗಲಿರುಳು ಗಡಿಯನ್ನ ಕಾಯ್ತಾ ಇದ್ದಾರೆ. ಅವ್ರಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಮತ್ತು ಯಾರು ಈ ಪುಲ್ವಾಮಾ ದಾಳಿನಲ್ಲಿ ವೀರ ಮರಣವನ್ನು ಹೊಂದಿರತಕ್ಕಂಥ ನಮ್ಮ ದೇಶದ ಸೈನಿಕರಿಗೆ ಗೌರವವನ್ನು ಸೂಚಿಸಬೇಕು ಮತ್ತು ಈ ದಾಳಿಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ನಮ್ಮ ಸೈನಿಕರಿಗೆ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಇಡೀ ದೇಶದಲ್ಲಿ ಸಾರ್ವಜನಿಕರು, ವಿದ್ಯಾರ್ಥಿಗಳು ಮತ್ತು ಆ ಎಲ್ಲ ಮುಖಂಡರುಗಳು ಸಹ ಈ ತಿರಂಗ ಯಾತ್ರೆಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಹಗಲಿರುಳು ಗುಡ್ಡಗಾಡು ಪ್ರದೇಶಗಳಲ್ಲಿ ಮತ್ತು ನದಿಗಳಿರ್ತಕ್ಕಂಥ ಸ್ಥಳಗಳಲ್ಲಿ ನಮ್ಮ ದೇಶದ ಸೈನಿಕರು ನಮ್ಮ ದೇಶದ ರಕ್ಷಣೆಗೋಸ್ಕರ, ನಮ್ಮ ದೇಶದ ಜನದ ಜನಗಳ ರಕ್ಷಣೆಗೋಸ್ಕರ ಅವ್ರು ನಮ್ಮ ದೇಶವನ್ನು ಕಾಯ್ತಾ ಇರ್ತಕ್ಕಂಥ ಸೈನಿಕರಿಗೆ ನಾವೆಲ್ಲ ಪ್ರೋತ್ಸಾಹ ಕೊಡಬೇಕು. ಆ ಪ್ರೋತ್ಸಾಹಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಹಗಲಿರುಳು ಅವ್ರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅವರ ಬೆಂಬಲಕ್ಕೆ ಸಾರ್ವಜನಿಕರಾಗಿರ್ತಕ್ಕಂಥ ನಾವುಗಳು ಸಹ ಇದ್ದೇವೆ. ಇಡೀ ದೇಶದಲ್ಲಿ ನಮ್ಮ ಸೈನಿಕರಿಗೆ ಬೆಂಬಲ ಕೊಡೋದು ಕೊಟ್ಟ ಅಂತಕ್ಕಂಥ ಉದ್ದೇಶಕ್ಕೋಸ್ಕರ ಈ ಒಂದು ತಿರಂಗ ಯಾತ್ರೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈ ತಿರಂಗ ಯಾತ್ರೆ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಇಡೀ ದೇಶದಲ್ಲಿ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಸೈನಿಕರು ಅವ್ರದ್ದು ಸ್ಥಿರವನ್ನ ಕಳ್ಕೊಳ್ಬಾರ್ದು. ಈಗ ಮುನ್ನುಗ್ಗಿ ನಿಮ್ಮ ಹಿಂದ್ಗಡೆ ನಾವೆಲ್ಲ ಇದ್ದೇವೆ ಅಂತಕ್ಕಂಥ ದೃಷ್ಟಿಯಲ್ಲಿ ಇಟ್ಕೊಂಡು ಇಡೀ ಭಾರತದಲ್ಲಿ ನಡೀತಾ ಇರ್ತಕ್ಕಂಥ ತಿರಂಗ ಯಾತ್ರೆಯನ್ನ ನಂಜನಗೂಡು ನಂಜನಗೂಡಿನಲ್ಲೂ ಸಹ ನಾವು ಬೆಂಬಲವನ್ನು ಸೂಚಿಸ್ತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ತಿರಂಗ ಯಾತ್ರೆಯನ್ನ ಮಾಡ್ತಾ ಇದ್ದೇವೆ. ಈ ತಿರಂಗ ಯಾತ್ರೆ ಯಶಸ್ವಿಯಾಗಲಿ, ನಮ್ಮ ಸೈನಿಕರಿಗೆ ಬೆಂಬಲ ಸಿಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಇಲ್ಲಿ ಬಂದಿರತಕ್ಕಂಥ ನಮ್ಮ ಮುಖಂಡರುಗಳು, ತುಂಬಾ ಜನ ಮುಖಂಡರುಗಳು ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ನಾನು ಸಹ ತುಂಬಾ ಸಂತೋಷವನ್ನು ಪಟ್ಟಿದ್ದೇನೆ. ನಮ್ಮ ದೇಶಕ್ಕೆ ಸಹಾಯ ಆಗಲಿ, ಆರ್ಥಿಕ ಎಲ್ಲಾ ಸಂದರ್ಭದಲ್ಲೂ ಮುಂದೆ ಬರಲಿ ಅಂತಕ್ಕಂಥದ್ದನ್ನ ಹೇಳಿ ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ.